ಇನ್ನು ಸೊಲ್ಲಾಪುರದಲ್ಲಿ ಬಾಗಲಕೋಟೆ ಡಿಪೋದ ಬಸ್ಗೆ ಮಸಿ ಬಳಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಲ್ಲಿರುವಂತಹ, ಅಂದರೆ ಸೊಲ್ಲಾಪುರದಲ್ಲಿ ಇರುವಂತಹ ಅಧಿಕಾರಿಗಳ ಮಟ್ಟದಲ್ಲಿ ನಾವು ಸಭೆಯನ್ನು ನಡೆಸ್ತೇವೆ, ರಾಜ್ಯದ ಪ್ರಿನ್ಸಿಪಲ್ ಸೆಕ್ರೆಟರಿ ಮೂಲಕ ಮಾತುಕತೆಯನ್ನು ನಡೆಸಲಾಗುತ್ತೆ ಅಂತ ರಾಮಲಿಂಗಾರೆಡ್ಡಿ ಬಾಗಲಕೋಟೆಯಲ್ಲಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾಳೆ ಮಹಾರಾಷ್ಟ್ರ ಸರ್ಕಾರದ ಜೊತೆ ಮಾತುಕತೆ ಆಗುತ್ತೆ. ಸರಿ ಹೋಗದಿದ್ದರೆ ನಾವು ಮುಂದಿನ ನಡೆ ಏನಿದೆ ಅದನ್ನು ಅನುಸರಿಸ್ತೇವೆ ಮತ್ತು ಸರ್ಕಾರದ ಜೊತೆ ನಾವು ಮಾತನಾಡ್ತೀವಿ. ಮಹಾರಾಷ್ಟ್ರಕ್ಕೆ ತೆರಳುವಂತಹ ಬಸ್ಗಳು ಕೂಡ ರಾಜ್ಯದಿಂದ ಸ್ಥಗಿತಗೊಂಡಿವೆ, ಮಹಾರಾಷ್ಟ್ರದಿಂದ ರಾಜ್ಯಕ್ಕೆ ಬರುವಂತಹ ಬಸ್ಗಳು ಕೂಡ ಸ್ಟಾಪ್ ಆಗಿರುವಂಥದ್ದು ಅಂತ ಬಾಗಲಕೋಟೆಯಲ್ಲಿ ಸಚಿವ ರಾಮಲಿಂಗಾರೆಡ್ಡಿ ಹೇಳಿಕೆ ಕೊಟ್ಟಿದ್ದಾರೆ.
ನಮ್ಮ ನಿಲುವು ಹೇಳಿದ್ದೀನಲ್ಲ, ಆಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ನಮ್ಮ ಸರ್ಕಾರದ ನಿಲುವು ನಿಮ್ಮ ಮೇಲೆ ಹೇಳಿ.
ಸರ್, ನಮ್ಮಲ್ಲಿಂದ ಅಲ್ಲಿ ಹೋಗಿ ಬಸ್ ಆಯ್ತು, ಅಲ್ಲಿಂದ ಇಲ್ಲಿ ಎಷ್ಟು ಬರ್ತಿದ್ವಿ ಏನಾದ್ರು ಪ್ರತಿ ದಿವಸಕ್ಕೆ? ಮಹಾರಾಷ್ಟ್ರದಿಂದ ಇಲ್ಲಿ ಬರುವಂತ ಬಸ್ ಎಷ್ಟು ಸಂಖ್ಯೆ?
ಇವತ್ತು ಸಾಲ್ವ್ ಆಗುತ್ತೆ. ಇದು ಸಹಜವಾಗಿ ಅವ್ರಿಗೂ ಜನಕ್ಕೆ ತೊಂದರೆ ಆಗುತ್ತಲ್ಲ, ನಮ್ಮವ್ರಿಗೂ ತೊಂದರೆ ಆಗ್ತಾ ಇದೆ, ಅವ್ರಿಗೂ ತೊಂದರೆ ಆಗ್ತಾ ಇದೆ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಆಗುತ್ತೆ. ನಮ್ಮ ನಿಲುವು ಹೇಳಿದ್ದೀನಲ್ಲ, ಆಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ನಮ್ಮ ಸರ್ಕಾರದ ನಿಲುವು ನಿಮ್ಮ ಮೇಲೆ ಹೇಳಿ.
ಸರ್, ನಮ್ಮಲ್ಲಿಂದ ಅಲ್ಲಿ ಹೋಗಿ ಬಸ್ ಆಯ್ತು, ಅಲ್ಲಿಂದ ಇಲ್ಲಿ ಎಷ್ಟು ಬರ್ತಿದ್ವಿ ಏನಾದ್ರು ಪ್ರತಿ ದಿವಸಕ್ಕೆ? ಮಹಾರಾಷ್ಟ್ರದಿಂದ ಇಲ್ಲಿ ಬರುವಂತ ಬಸ್ ಎಷ್ಟು ಸಂಖ್ಯೆ?
ಇವತ್ತು ಸಾಲ್ವ್ ಆಗುತ್ತೆ. ಇದು ಸಹಜವಾಗಿ ಅವ್ರಿಗೂ ಜನಕ್ಕೆ ತೊಂದರೆ ಆಗುತ್ತಲ್ಲ, ನಮ್ಮವ್ರಿಗೂ ತೊಂದರೆ ಆಗ್ತಾ ಇದೆ, ಅವ್ರಿಗೂ ತೊಂದರೆ ಆಗ್ತಾ ಇದೆ. ಇವತ್ತು ಜಿಲ್ಲಾ ಮಟ್ಟದಲ್ಲಿ ಮೀಟಿಂಗ್ ಆಗುತ್ತೆ. ನಮ್ಮ ನಿಲುವು ಹೇಳಿದ್ದೀನಲ್ಲ, as transport
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.